ರಾಯಲ್ ಪಾಡ್ ಹೋಬಳಿ ತರುಗೋನಿ ಗಡ್ಡ ಗ್ರಾಮದ ವಾಸಿ ಗುರಪ್ಪ ಎಂಬುವರ ಜಮೀನಿನ ಖಾತೆ ವಿಚಾರ ಮಾಡಿಲ್ಲ ಎಂಬುದಾಗಿ ಆರೋಪಿಸಿದ ರೈತ ಕುಟುಂಬ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ. ಸಂಬಂಧಪಟ್ಟ ತಾಲೂಕು ಕಚೇರಿಯ ದಂಡಾಧಿಕಾರಿಗಳು ಸುಧೀಂದ್ರರವರು ಪ್ರತಿಭಟನೆ ರೈತ ಖಾತೆ ವಿಚಾರ ಬಗ್ಗೆ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ಈಗ 1900 ಇದ್ರ, ಹಾ, ಹೇಳಿ.
ಸರ್, ನಮ್ಮ ಇಂಟೆನ್ಷನ್ಸ್ ಏನಿಲ್ಲ. ಇವ್ರು ಹೋತಾರ ಯಾರೇ ಬರ್ಲಿ, ಜನರು ಯಾರೇ ಬರ್ಲಿ, ತಮ್ಮ ಆಫೀಸಲ್ಲಿ ಕೆಲವೊಂದು ನಿಮ್ಮ ಸಿಬ್ಬಂದಿಯವರು ಲೇಟ್ ಮಾಡ್ತಾ ಇದ್ದಾರೆ. ಅರ್ಜಿ ಅದು ಅರ್ಜಿ ತಮಗೆ ಹೇಳೋದಂದ್ರೆ ಅವ್ರೊಂದು ಸಭೆ ಮೀಟಿಂಗ್ ಕರ್ಸ್ಬಿಟ್ಟು ಜಿನೇನಿದ್ರೆ ನಾನೇ ಕಾನೂನು ಚೌಕಟ್ಟಿಗೆ ನಾವು ಮಾಡಿ ಅಂತ ನಾವು ಹೇಳೋದಿಲ್ಲ. ಅದನ್ನ ಯಾಕಂದ್ರೆ ಸುಮಾರು ಜನ ಅಂತ ಇದ್ದಾರೆ.
ನೋಡಿ, ಪತ್ರಕರ್ತರು ಅಲ್ಲಲ್ಲ, ಪತ್ರಕರ್ತರು ಅಲ್ಲಲ್ಲ.
ತಾವು ಇರ್ತೀರಿ, ತಾವು ಹೇಳ್ತೀರಿ, ನಾವು ಮಾಡ್ತೀವಿ ಅಂದ್ರೆ ಕೆಲವು ಇಲ್ಲಿ ನಡೀತಾ ಇಲ್ಲ, ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಅಷ್ಟೇ ನಾವು.
ಆಯ್ತು. ಆಯ್ತು ಆಯ್ತು. ಪತ್ರಕರ್ತರು ನಾಲ್ಕನೇ ಸ್ತಂಭ. ನೀವು ಈಗ ಏನು ನಮ್ಮನ್ನ ಯಾವುದೇ ಒಂದು ಮಿಷನರಿ ಆಫ್ this constitution ಎಲ್ಲಿ ಫೇಲ್ ಆಗ್ತಾ ಇರುತ್ತೋ ಅಲ್ಲಿ ಪತ್ರಕರ್ತರು ಎಚ್ಚರಿಕೆ ಗಂಟೆ ಹಾಕ್ತಾರೆ. ನಮಗೆ ಒಂದು ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗೋಕ್ಕೆ ನಮಗೆ ಒಂದು ದಾರಿದೀಪ ಆಗ್ತಾರೆ. ಸೊ ಯಾಕೆಂತಂದರೆ ಒಂದೇನಿದೆ, ರವಿ ಕಾಣದನ್ನು ಕವಿ ಕಂಡ ಅಂತ, ಕವಿನೂ ಕಾಣದೇ ಇರೋದನ್ನ ಪತ್ರಕರ್ತರು ಕಾಣ್ತಾರೆ ಕೆಲವು ಸತಿ. ಸೊ ನೀವು ಹೇಳಿದ್ದನ್ನ ನಾವು ಮಧ್ಯದಲ್ಲಿ ಈ ಒಂದು ಏನದು ಆಹಾರ ಕ್ರಾಂತಿ ಆಯ್ತಲ್ಲ, ಹಸಿರು ಕ್ರಾಂತಿ, ಹಸಿರು ಕ್ರಾಂತಿ ಟೈಮಲ್ಲಿ ಆಹಾರ ಬೆಳೆಯೋಕೆ ಅಂತಾನೆ ಜಮೀನುಗಳು ಕೊಟ್ಟಿದ್ರು. ಈ ಥರ ಬೇರೆ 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 ರೀಸನ್ಸಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಮಂಜೂರಾತಿಗಳು ನಡೆದಿದೆ. ಆ ಮಂಜೂರಾತಿಗಳ ನೈಜತೆನ ನಾವು DR register, ದರ್ಖಾಸ್ತ್ ರಿಜಿಸ್ಟರ್ ಅಂತ ಒಂದಿರುತ್ತೆ. ಆ ದರ್ಖಾಸ್ತ್ ರಿಜಿಸ್ಟ್ರಲ್ಲಿ ನೋಡಿಕೊಂಡು ಅದನ್ನು ಕನ್ಫರ್ಮ್ ಮಾಡಿಕೊಂಡು ಆಲ್ಮೋಸ್ಟ್ 85% ನನಗೆ ಗೊತ್ತಿರೋಂಗೆ ಸಾಗುವಳಿ ಚೀಟಿ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಇನ್ನು 15 ಜನಕ್ಕೆ 10% ಸಾಗುವಳಿ ಚೀಟಿ ಇದೆ. ನನಗೆ ಗೊತ್ತು, ಈ ಕೇಸಲ್ಲೂ ಸಾಗುವಳಿ ಚೀಟಿ ಇದೆ. ಇವ್ರಿಗೆ ಬೇಕಾಗಿರೋದು, ಆಗ್ಬೇಕಾಗಿರೋದು ಖಾತೆ ಅಷ್ಟೇ ಈಗ.
ಖಾತೆ ವಿಚಾರ.
ಖಾತೆ ಅಷ್ಟೇ ಈಗ. ಖಾತೆ ಎಲ್ಲ ಹೊಸ ಹೊಸ ಪಹಣಿ ಜನರೇಟ್ ಆಗಬೇಕು. ಅಲ್ಲಿ ನಾವು DR ರಿಜಿಸ್ಟ್ರಲ್ಲಿ ಏನಾದರೂ ಜೆನ್ಯೂನಿಟಿ ಕಂಡ್ಬಂಡ್ರೆ, ಅದು ನಮಗೆ ಗೊತ್ತಾದರೆ, DR ರಿಜಿಸ್ಟ್ರಲ್ಲಿ ಎಂಟ್ರಿ ಇದೆ, ಇದು ಜೆನ್ಯೂನ್ ಕೇಸ್ ಅಂತ ಗೊತ್ತಾದರೆ ತಕ್ಷಣ ಸಾಗುವಳಿ ಚೀಟಿಗೆ ನಾವು ಇದು ಮಾಡ್ಬೋದು. ಅದರ್ವೈಸ್ 90ರಿಂದ ಈಚೆಗೆ ಏನು 94ರಿಂದ ಚೆನ್ನಾಗಿ ಪರಿಚಿತ್ರೆ, ಸಾಕಷ್ಟು ಸಾರಿ ಇಲ್ಲಿ ಬಂದಿದ್ದಾರೆ. ಅವ್ರದ್ದು ಫೈಲು ಇದೆ.
ಆದರೆ ಆ ಫೈಲು ಜೆನ್ಯೂನಿಟಿ ಬಗ್ಗೆ ಅದರಲ್ಲಿರೋ ಹ್ಯಾಂಡ್ ರೈಟಿಂಗ್ ನೋಡಿ ನನಗೆ ಒಂಚೂರು ಡೌಟ್ ಬಂದಿರೋದ್ರಿಂದ ರಿಜಿಸ್ಟರ್ ಹುಡುಕ್ತಾ ಇದ್ವಿ. ಈಗ ಆಲ್ರೆಡಿ ಒಂದು ರಿಜಿಸ್ಟರ್ ಹುಡುಕಿದ್ವಿ ಮೇಲ್ಗಡೆ ಇದ್ದಾಗ, ಈಗ ಎರಡನೇ ರಿಜಿಸ್ಟ್ರನ್ನು ತಂದಿಟ್ಟಿದ್ದೀವಿ, ಈಗ ಹುಡುಕ್ತಾ ಇದ್ದಾರೆ. ಎರಡು ರಿಜಿಸ್ಟರ್ ಸಾಯಂಕಾಲದಷ್ಟಕ್ಕೂ ಒಂದು ಕ್ಲಾರಿಟಿ ಸಿಗುತ್ತೆ. If we get register, register entry ಇದೆ ಅಂದ ತಕ್ಷಣ ಅವ್ರಿಗೆ ಏನು ನ್ಯಾಯ ಕೊಡ್ಬೋದು. ಅದು register without register confirm genuinity doubt ಇದ್ದಾಗ ಮಾಡೋದು ಒಳ್ಳೆ ಇದಲ್ಲ ಅಂತ ಇಟ್ಕೊಂಡಿದ್ದೀವಿ. ಯಾಕಂದರೆ ಈ ಥರದ್ದು ಏನಂತಾರೆ, ಒಂದು ಒಬ್ಬ ಯಾವುದೇ ಒಬ್ಬ ಬಡವರು ಇದು ಮಾಡಿದಾಗ ನಮಗೂ ನೋವಾಗುತ್ತೆ. ನಾವು we could not able to reach him ಅನ್ನೋ ನೋವು ನಮಗೂ ಇರುತ್ತೆ. ಬಟ್ ಅದು ಜೆನ್ಯೂನಿಟಿ ಕನ್ಫರ್ಮ್ ಮಾಡ್ಕೊಂಡಿರೋ ನಾವು ಮುಂದುವರಿಯೋಕ್ಕಾಗಲ್ಲ. ಅದನ್ನು ಮಾಡಿಸ್ತಾ ಇದ್ದೀನಿ. ಈಗ ಸಾಯಂಕಾಲ ಅಷ್ಟೊತ್ತಿಗೆ ನಾನು ರಿಜಿಸ್ಟರ್ ಕನ್ಫರ್ಮ್ ಆದರೆ ನಿಮಗೆ ಎಲ್ಲರೂ ವಿಷಯ ತಿಳಿಸಿ ಅದನ್ನು ಏನು ಡ್ಯೂ ಪ್ರೋಸೆಸ್ ಏನಿದೆ ಇಂಡೀಕರಣಕ್ಕೆ ಅದನ್ನು ಇಂಡೀಕರಣ ಮಾಡ್ತೀನಿ.
Sir, over all work ನನ್ನ ಬಿಸ್ನೆಸ್, ಬಟ್ ಪೂರ ಅವ್ರು ಏನು ಗೊತ್ತಿಲ್ಲ, ಇಂಥ ಒಂದು ಮುಗಿಸ್ಕೊಡಿ ಅಷ್ಟೇ ನಮ್ಮ ಒಂದು ರಿಕ್ವೆಸ್ಟ್.
ಅಲ್ಲ, ನಿಮಗೆ ನೀವು ಲಾ ನಾನು ಸೆಲೆಕ್ಟಿವ್ ಆಗಿ ಈ ತಾಲೂಕಲ್ಲಿ ಸಾಹುಕಾರ ಯಾರು ನನ್ನ ಹತ್ರ ಬರಲ್ಲ. ಅವ್ರ ರೀಚಬಿಲಿಟೀಸ್ ಬೇರೆನೇ ಇರುತ್ತೆ, ನಿಮಗೂ ಗೊತ್ತಿದೆ ಅದು.
ಸಾರ್ವಜನಿಕ ವಲಯದಲ್ಲಿ ತಹಸೀಲ್ದಾರ್ ಇಲ್ಲಿ ಸಿಬ್ಬಂದಿಯವರು.
మాట్లాడనా?
ಸಮಯ ಶ್ರೀನಿವಾಸಪುರ ತಾಲೂಕು ರಾಯಲ್ ಪಾಡ್ ಹೋಬಳಿ ದಿಗುವಚಿಂತಪಲ್ಲಿ ಮದಿರಾ ತರುಗೋನಗಡ್ಡ, దిగువచింతపల్లి మదిరా తరుగోనగడ్డ జమీను 1 ఎకరా 28 కుంట్లు గవర్నమెంట్ మంజూరు చేసి ఇచ్చింది. అది 1981, 82లో సాగుబోలు చీటీ ఇచ్చినారు. అప్పటి ఇంకా యువతలకు పానీ ముటేషన్ చేసిండ్లేదు. మా యప్ప 15 ఏండ్లు తిరిగి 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 సుస్తు అయిపోయి మా యప్ప ఏడే ఉండాడు. సాలయింది, ఆ యప్ప నిలిచిపోయిండాడు. మళ్ళా 2019 ఇంకా నేను తిరుగుతా ఉండా, 6 ఏండ్లు తిరిగిండా, అయినా నాకు చేసిస్తా ఉండలేదు. ప్రాబ్లం ఏమి అంటే వచ్చిన వాళ్ళంతా ముందు వాళ్ళతో వేల చేపించకూడదు అంటారు, ఏందో కుంట్లు చెప్తారో, నన్ను పంపించే రకమే ఉంది. కానీ చాలా బాధపడి తిరుగుతా ఉండా. అయినా కూడా ఫారెస్ట్కి ఏమన్నా వస్తుందేమని ముందు వచ్చిన స్థిరాస్తి ఆయమ్మ ఫారెస్ట్కి వస్తుందేమని ఫారెస్ట్ కూడా వేసిరి. ఫారెస్ట్ వాళ్ళంతా జీపీ చేసిండారు. ఫారెస్ట్ వాళ్ళు నాకు చార్జ్ ఇది అని చెప్పని వాళ్ళు కూడా ఆ ఆర్డర్ కాపీ ఇచ్చేసిండారు. దాన్ని ఎత్తుకొచ్చి దీంట్లో ఫైల్ లేక లగత్ చేసి పెట్టిండాను. ప్రాబ్లం లేవు లేవు. కోడి అయింది, దురస్తి అయింది, పోడి అయింది. 84 సర్వే నంబర్ పై 138 పోడి నంబరు అంత మాత్రం అయింది స్వామి. పానీ ముట్టేసిన చేసి ఇచ్చిండ్లా. అది చేసి ఇచ్చేదాక ఈ పెండలు ఎత్తనని కుసునుకోనుండా సమస్తం ఏం చేస్తారు స్వామి అని చెప్తా ఉన్నాడు. ఆ సార్కి ఏం చెప్తా అంటే, స్వామి మేము బడవర తిరిగి తిరిగి నాకు నేను వేరుంటావు, నేను ఇంట్లో ఎన్నో దఫాలు ఏడ్చుకో ఉన్నాను స్వామి, నా మాట నా కన్నీళ్ళు నీకు తుడిసేకి రాలేదు, కాబట్టి 15 దినాలకే కానీ నెలకే కానీ చేసిస్తానని ఒక ఆర్డర్ తయారు చేసి చేసి స్వామి, నాకు ధైర్యం ఉంటుంది అని చెప్పి అని అడుగుతా ఉండా. కాకపోతే సారు అట్లా ఇచ్చే కయ్యలేదు అంటా ఉన్నాడు. అట్లా ఇచ్చే కయ్యలేదంటే ఇంక నన్ను ఇటు ఇంకా తరిమేది. మళ్ళీ వచ్చినప్పుడు ఏ ఏమరా నీకు చెప్పింది, నెల రాపో, నెల రాపో, రేపు 15 దినాలు, 8 దినాలు, 10 దినాలు, బుధవారము, బేస్తారము, శుక్రవారము, సోమవారము, ఆదివారం కూడా రమ్మంటారు స్వామి.
ಪುಸ್ತಕ ಅಂತ ಇರುತ್ತೆ. ಈ ಅದಕ್ಕೆ ಮುಂಚೆ ಅಪ್ಲಿಕೇಶನ್ ರಿಜಿಸ್ಟರ್ ಇರುತ್ತೆ, ನಡಾವಳಿ ಪುಸ್ತಕ ಇರುತ್ತೆ, ಸಾಗುವಳಿ ಚೀಟಿ ಆಲ್ರೆಡಿ ಕೊಟ್ಟಿದ್ರೆ ಇಶ್ಯೂ ರಿಜಿಸ್ಟರ್ ಇರುತ್ತೆ. ಈ ಮೂರು ದಾಖಲೆಗಳನ್ನು ಪರಿಶೀಲಿಸಿಕೊಂಡು ನಾವು ಜೆನ್ಯೂನಿಟಿ ಕನ್ಫರ್ಮ್ ಮಾಡಿ ಅವ್ರಿಗೆ ಖಾತೆಗಳನ್ನ ಮತ್ತು ಇಂಡೀಕರಣನ, ಡ್ಯೂ ಪ್ರೋಸೆಸ್, ದುರಸ್ತಿ ಇರ್ಬೋದು, ದುರಸ್ತಿ ಪುಷ್ ಮಾಡೋದಿರ್ಬೋದು, ಇದೆಲ್ಲ ಮಾಡ್ತೀವಿ. ಈವರೆಗೂ ಸುಮಾರು ನಾವು ಅನೇಕ ಕೇಸುಗಳನ್ನ ಇಲ್ಲಿ ಹ್ಯಾಂಡಲ್ ಮಾಡಿದ್ದೀವಿ. 400ಕ್ಕೂ ನಿಯರ್ಲಿ 400 ಅನುಬಂಧ 1 ಅಂದರೆ ದುರಸ್ತಿ ಪೆಂಡಿಂಗ್ ಇರೋಂಥ 400 ಕೇಸಸ್ನ ನಾವು ADLR ಕಳಿಸಿದ್ದೀವಿ ಈ ವರ್ಷ. ಅದಷ್ಟೇ ಅಲ್ದಿರ ಈಗ ಆಲ್ರೆಡಿ 70 ಪಾಣಿನ ಹೊಸ ಇಂಡೀಕರಣ ಮಾಡಿಕೊಟ್ಟಿದ್ದೀವಿ. ಅದು ಯಾರು ಅಂತಲೂ ಗೊತ್ತಿಲ್ಲ. 70 ಪಾಣಿ ರೈತರದ್ದು ರೆಡಿ ಆಗಿದೆ ಈಗ. ಹಾಗೇನೆ ಅದು ಡ್ಯೂ ಪ್ರಾಸೆಸ್, ನಾವು ಬರೀ ದಾಖಲೆಗಳು ನೋಡ್ತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಕೂಡ ನೋಡೋಕ್ಕೆ ಇದಿರಲ್ಲ, ಟೈಮ್ ಇರಲ್ಲ, ಅದರ ಅಗತ್ಯನೂ ನಮಗಿಲ್ಲ. ಸೊ ಈ ಪ್ರೋಸೆಸ್ ನಡೀತಾ ಇದೆ ಈಗ.
ಸರ್, ನಾವು ಕೇಳಿದ್ದು ಎಷ್ಟು ಜಮೀನು ಇರುತ್ತೆ ಈಗ?
ಎಲ್ಲ ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ನೀವೇ ರೆಕಾರ್ಡ್ ಮಾಡ್ಕೊಳ್ಳಿ. ಅವ್ರ ಹತ್ರ ಕರೆದ್ ನಿಲ್ಲಿಸ್ತೀನಿ, ಯಾರ್ಯಾರ ಹತ್ರ ಎಷ್ಟೆಷ್ಟು ತಗೊಂಡಿದ್ದೀವಿ ಅಂತ ನೀವೇ ಇದು ಮಾಡಿ. ಸುಮಾರು 70 ಪಾಣೀಸ್ ಕ್ರಿಯೇಟ್ ಆಗಿದೆ ನಮ್ಮ ಹತ್ರ. ಅವ್ರನ್ನೆಲ್ಲ ಹೋಗಿ ಕೇಳಿ ನಾನು ಯಾರ್ಯಾರ ಹತ್ರ ಏನೇನು ತಗೊಂಡಿದ್ದೀನಿ ಅಂತ. ದಯವಿಟ್ಟು ಈ ಥರದ್ದೆಲ್ಲ ನನಗೆ ಇದಕ್ಕೆ ಆನ್ಸರ್ ಮಾಡೋಕ್ಕೂ ನನಗೆ ಏನು ಇಂಟ್ರೆಸ್ಟ್ ಇಲ್ಲ.
ಸರ್, ಏನಿಲ್ಲ ಸರ್, ನಮ್ಮ
ಸಾಗುವಳಿ ಚೀಟಿ ಪಡೆಯೋದಕ್ಕೆ ಯಾವ
ನ್ಯೂಸ್ ಮಾಡಿಬಿಡೋಣ. ಹೇಳಿದ್ದೀನಿ, ನಾನು ನ್ಯೂಸ್ ಮಾಡ್ತೀನಿ, ಲೋಕಾಯುಕ್ತಕ್ಕೆ ಕೊಡ್ತೀನಿ. ಅವ್ರಿಗೆ ಹೇಳಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ ಅಂತ ಹಿಂಗೆ ಹೇಳ್ತಾವನೆ.
ನನ್ನ ಹೆಸರು ಗಣೇಶ್ ಅಂತ, ತರುಗೋನಿ ಗಡ್ಡ.